ಎನ್ನ ತುಳುನಾಡ ಮುಡಾಯಿ ಕರ್ಕಲ್ಲ, ಪಡ್ಡಾಯಿ ತೊಡ್ತಲ್ಲ, ಬಡಕಾಯಿ ಗೋಕರ್ಣ, ತೆನ್ಕಾಯಿ ಕಾಸರೋಡು ಮುಟ ಪಸರ್ದಿದ ಎನ್ನ ಪೊರ್ಲುದ ತುಳುನಾಡ. ಉಂದು ಎನ್ನನ ಪೆದ್ಯಪ್ಪೆ ಬೊಕ ಯಾನ್ ವಿಹಾನ್ ಸುನೀಲ್ ಶೆಟ್ಟಿ ಡೊಂಬಿವಲಿರ್ದ. ಪೆದ್ಯಪ್ಪೆಗ್ ಪೆರ್ಗುಡೆಲ ಪೊರ್ಲುಗೆ ಅಂಚೆನೆ ಅಪ್ಪೆ ಎಂಚನೇ ಉಪ್ಪಡ ಬಾಲೆಲೆಗ್ಲ ತನ್ನ ಅಪ್ಪೆರ್ದು ಮಿತ್ತ್ ಏರ್ಲ ಅತ್ತ. ಎನ್ನ ಪೆದ್ಯಪ್ಪೆ ತುಳುನಾಡು ಬಾರಿ ಪೊರ್ಲುದ ನಾಡು. ಪರ ಊರುರ್ದು ಏರೇ ಬತ್ತುಂಡಲ ಎನ್ನ ತುಳುನಾಡ್ದ ಪೊರ್ಲುಗು ಮರ್ಲಾವಂದೆ ಕುಲ್ಲುಜೆರ್. ಅಳ್ಳಿ ಕಡಲ, ಸೊಳ್ಳಿ ಕಡಲ, ಬೊಳ್ಳಿ ಕಡಲ ಕಡತ್ ಬರ್ಪಿಪಿದ ಯೂರ್ದ ಕುಲುಲ ಎನ್ನ ತುಳುನಾಡ್ದ ಪೊರ್ಲು, ತುಳು ಭಾಷೆದ ತಿರ್ಲು ತೂದು ಮರ್ಲಾಪೆರ. ಪಿರಾಕದ ಕಾಲೊಡು ಆಳೂಪೆ, ಅಜಿಲ, ಚೌಟ ಬಂಗಾರಸೆರ್ ಆಲ್ದಿನ ನಾಡುಂದು. ಗುತ್ತು ಬರ್ಕೆ, ಬಾವಬೂಡ, ಗರೋಡಿದ ಗತ್ತದ ನಾಡು. ಮಾತೃ ಪ್ರಧಾನ ವಾಯುಂಚಿತ್ತೆನ ಅಪ್ಪೆ ಬರಿತ ತಮ್ಮಲ ಅರ್ವತ್ತೆ ಅಳಿಯ ಕಟ್ಟು ಕಟ್ಟಲಿದ ನಾಡ. ಸತ್ಯ, ನೀತಿ, ನ್ಯಾಯ, ಧರ್ಮಗು ಬೋಡಾದ ಪೊರ್ಬೊಂದಿನ ಸತ್ಯನಾಪುರತ ಸಿರಿ ಬಿರ್ದದ ದೇವು ಪೂಜೆ ಅಗೋಳಿ ಮಂಜನೆ ಕೋಟಿ ಚೆನ್ನಯ್ಯ ಬಾರಗೆರ ಕಾಂತಾಬಾರೆ ಬೂದಾಬಾರೆ ಕಾರ್ಣಿಕ ಪುರುಷರ್ನ ಬೂಡ. ಪೆದ್ಯಪ್ಪನ ಸ್ವತಂತ್ರಗ ಬೋಡಾದ ತನ್ನ ಜೀವನೇ ಕೊರ್ನ ಉಳ್ಳಾಳದ ರಾಣಿ ಅಬ್ಬಕ್ಕ ದೇವಿ ಚೌಟೆದಿ, ಗುಡ್ಡಮನೆ ಅಪ್ಪಯ್ಯ ಗೌಡ, ಕೆದಂಬಾಳಿ ರಾಮಯ್ಯ ಗೌಡರನ್ನ ಬಲಿದಾನದ ನಾಡ. ತುಳುವೆ ಪೆಲಕಾಯಿ ಬಾರಿ ಕಮ್ಮೆನ, ತಿನಿಯರೆ ಬಾರಿ ಮೆತ್ತನ, ಅಂಚನೆ ತುಳುವರ್ನ ಮನಸ್ಸ. ಕಷ್ಟಗು ಕರಗುನ ಮನಸ್ಸು ಎಂಕ್ಲು ತುಳುವರ್ನ. ತಗ್ಗದು ಬತ್ತಿನ ಕಲೆಗ್ ತಿಗಲೆ ಸಾದಿ ಕೊರ್ಪಿನ ಕುಲ್ ಎಂಕುಲ. ತುಳುವಪ್ಪೆಗ ಮೋಸ ಮಲ್ತಂಡ ತಿಗಲೆನು ಪಗಿತ್ತು ಪಾಡ್ನ ತಂಕದ ಮಲ್ಲರು ತುಳುವೆರ. ವಜ್ರದ ಲೆಕ್ಕ ಪಿದಾಯಿ ಗಟ್ಟಿ ಆಂಡಲ ಉಡಲ್ ಮಾತ್ರ ಪೂತ ಲೆಕ್ಕ ಮೆತ್ತನ. ತುಳುವೆರ್ನ ಸಮ್ಮಾನ ಬೊಲ್ಮಾನ ಬಾರಿ ಪುಗರ್ತೆದ. ತುಳುನಾಡ್ದ ಕಟ್ಟು ಕಟ್ಟಲೆ ಆಚಾರ ಇಚಾರೋಲ ಬಾಕಿದ ಕಲರ್ದ ಇಂಗಡ. ನಾಗೆ, ಭೂತ, ದೈವಾರಾಧನೆ, ಆಟ, ಕೋಲನೇಮ, ಪಗ್ಗುದ ಬಿಸು, ಪೊನ್ನಿದ ಕೆಡ್ಡಸ, ಪೊನ್ನಿದ ಕೆಡ್ಡಸ, ಮಾರ್ನೆಮಿದ ಪಿಲಿಯಸ, ಬೊಂತೆಲ್ದ ಬಲೀಂದ್ರ ಲೆಪ್ಪು, ಚೌಟಿ ಅಟ್ಟೆಮಿ ಗೌಜಿನ ಬಂಟ ಬಿರುವ, ಮರಕಾಲ ಪರವ, ಪಂಬದ ನಲಿಕೆ, ಮಡ್ಡೆಲ ಮೂಲ್ಯ, ಮುಂಡಾಲ ಕೊರಗ, ಬಾಕುಡ, ಮನ್ಸಮುಖೇರ ಈ ಮಾತಾ ಜಾತಿದ ಕುಲು ಒಟ್ಟಾದ್ ಆಚರಿಪುನ ಒಂದು ಪೊರ್ಲುದ ತುಳುನಾಡು ಎನ್ನ. ತುಳುನಾಡ ತಿನಸು ಉಂಡೆ ಚಕ್ಕುಲಿ, ಸೊಂಟೆ ಸೇಮೆ. ತುಳುನಾಡ ವನಸು ಕೋರಿ ರೊಟ್ಟಿ, ನೀರ್ ದೋಸೆ, ಮೀನ್ ಗಸಿ, ಸೇಮೆದಡ್ಡೆ ಪೇರ, ಪೆಲಕಾಯ್ದ ಗಟ್ಟಿ ತಿಗತ್ನೆ, ತೇವು ತೊಜಂಕ, ನೀರ್ಪಡ, ಉಪ್ಪಡ ಪಚ್ಚಿ, ಚಂದ್ರಪುಲಿ. ಆಹಾ, ಕಚಾರಿತ ಗಂಜಿಗ ಬಲ್ಯಾರದ ಬಜ್ಜಿ ಪಾಡ್ದ ರಡ್ಡು ಉಂಡಣ ಸ್ವರ್ಗ ಸುಖ. ಎನ್ನ ನಗೆನೇ ಬಾಯ್ಡು ಅಂಗರಿ ಉಂಡ. ಇಸ್ಸಾರೆ ಮನಿ ವರ್ಷದ ಇತಿಹಾಸ ಇತ್ತಿನ ಎನ್ನ ತುಳುನಾಡು. ತುಳು ಭಾಷೆದ ಬಗ್ಗೆ ಪನಿಯರೆ ಯಾವಂದು ರಡ್ಡು ನಿಮಿಷ. ತುಳು ಬತ್ಕದ ಐಸಿರನ್ ಪನಿಯರೆ ಬೋಡಾವು 100 ವರ್ಷ. ತುಳು ಬತ್ಕನು ಒರಿಪಾಗ, ತುಳು ಭಾಷೆನು ಬುಲೆಪಾಗ, ತುಳು ಆಚರಣೆಲೆನ ದುಂಬರಿಪಾಗ. ಜೈ ತುಳುನಾಡು.